ಎಷ್ಟು ಎಳೆ ಕರುಗಳನ್ನ ತುಂಬಿಕೊಂಡು ಕುರಿ ಮಾಂಸ ಅಂತ ತಿಂತೀರಲ್ಲ ಹಿಂದೂಗಳು ನೀವು. ಸಾಬ್ರದು ಮುಸ್ಲಿಂ ಬಿರಿಯಾನಿ ಚೆನ್ನಾಗಿರುತ್ತೆ ಅಂತ ಕುರಿ ಮಾಂಸ ಅಂತ ತಿಂತೀರಲ್ಲ, ಇಲ್ಲಿದೆ ನೋಡಿ ಕುರಿ ಮಾಂಸ. ನಾನು ಮೊದ್ಲೇ ಸಾವಿರ ಸಲ ಪಡ್ಕೊಂಡೆ, ತಿನ್ಬೇಕಾದ್ರೆ ಯೋಚನೆ ಮಾಡಿ ಅಂತ. ನೋಡಿ ಇಲ್ಲಿ ಕುರಿ ಮಾಂಸ ಏನಿದೆ ಅಂತ ಬನ್ನಿ. ಏ, ಇದ್ ಮಾಡಲ್ಲ, ಒಂಚೂರು ಟಾರ್ಚ್ ಹಾಕ್ರಿ ಎಲ್ರು.
ಟಾರ್ಚ್ ಹಾಕೋಣ ಒಂದ್ಸೆ, ಯಾರೋ ಒಂದಿಬ್ರು ಟಾರ್ಚ್ ಹಾಕೋಣ ಬೇಗ. ಕಲ್ಯಾಣ ಟಾರ್ಚ್ ಹಾಕೋಣ ಒಂಚೂರು ಎಲ್ಲ.
ನೋಡಿ ಇದು ಎಳೆ ಕರು.
ಸೂಳೆ ಮಕ್ಕಳು ಹುಚ್ಚರೆ ಹಾಕಿ ಹಾಕಿ.
ಇಟ್ಕೊಳ್ಳಿ.
ಇಟ್ಕೊಡ್ರಿ, ಯಾರು ವಿಡಿಯೋ ಮಾಡೋರು ನೋಡಿ, ಇಟ್ಕೊಡ್ರಿ ಅವನ್ನ.
ಏ ಪುನೀತಾ, ಪುನೀತಾ, ಪುನೀತಾ,
ಲೇ ಪುನಿ, ಲೇ ಪುನಿ, ಏ ಪುನಿ,
ಯಾರ ಹತ್ರ ಇದೆ
ಏ ತೋಳ ಅಣ್ಣನ ಫೋನ್ ಯಾರ ಹತ್ರ ಇದೆ? ಪಟ್ ಅಂತ. ಇಲ್ಲ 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 ಇಲ್ಲ,
ಗಾಡಿ ಕೂತಾರೆ ಸೂಳೆ ಮಕ್ಕಳು. ನಿಮ್ಮ ಅಪ್ಪನ
ಬೇಗ
ಮುಚ್ಕೊಂಡು ಸುಮ್ಮನಿರಿ ಅಂತ ಹೇಳೋದು. ಏಯ್ ಏನದು, ಎಷ್ಟು ಕರುಗಳಿದಾವ? ಏಯ್
ಸೈಡ್ ಬಾ ಬ್ರೋ, ನಿನ್ ತಲೆ ಕಾಣಿಸ್ತಿದೆ ಒಂಚೂರು.
ಗಾಡಿ ಕೂತಾರೆ, ದನ ಮಾಂಸ ತುಂಬ್ಕೊಂಡು ಗಾಡಿ ಕೂತಾರೆ ಬೋಸಡಿ ಮಗ.
ಬಾಯ್ಲಿ.
ಗಾಡಿ ಪಾಸ್ ಮಾಡ್ತಾರೆ, ಗಾಡಿ ಪಾಸ್ ಮಾಡಿ ಆಂಬುಲೆನ್ಸ್ ಬರ್ತಾ ಇದೆ.
ಬರಲ್ಲ. ಏಯ್ ಏಯ್ ಏಯ್, ಏನ್ ಕರುಗಳ? ಆ? ನಾಟಿ ಕರು. ಏನ್ ಕರುನ ಅದು? ಆ? ಏಯ್ ಏಯ್ ಏಯ್,
ಯಾರು ಕಾಪಾಡ್ತಾರೆ?
ಏಯ್ ಹಿಡ್ಕೊಳ್ಳೋದು.
ಹೊಡಿಯಕ್ ಬಿಡ್ಬೇಡ.